ಎರಡೂ ಗುಂಪಿನವರನ್ನು ಒಂದು ಕಡೆ ಸೇರಿಸಿ ಚರ್ಚೆ ಮಾಡೋ ಪ್ರಯತ್ನ ನಾವು ಮಾಡ್ತಾನೇ ಇದ್ದೀವಿ. ನಿನ್ನೆ ನ್ಯೂಸ್ ಅವರ್ ಸ್ಪೆಷಲ್ನಲ್ಲೂ ಕೂಡ ಹೇಳಿದೆ, 9 ಜನರನ್ನು ನಾವು ಸಂಪರ್ಕಿಸಿದ್ವಿ. ಬನ್ನಿ ಒಂದು ಚರ್ಚೆಗೆ ಬನ್ನಿ, ಚರ್ಚೆಗೆ ಬನ್ನಿ ಅಂತ. ಯಾರೂ ಕೂಡ ಬರೋದಕ್ಕೆ ಒಪ್ಪಲಿಲ್ಲ. ಇವತ್ತಿನ ಚರ್ಚೆಗೂ ಕೂಡ ವಕೀಲರಾದಿಯಾಗಿ ಅನೇಕರನ್ನು ಕರೆದ್ವಿ, ಯಾರೂ ಬರೋದಕ್ಕೆ ತಯಾರಾಗಲಿಲ್ಲ. ಇನ್ನೊಂದು ಗುಂಪಿನಿಂದ ಕೀರ್ತಿಯವರು ನಮ್ಮ ಜೊತೆಗಿದ್ದಾರೆ. ಎಸ್ ಕೀರ್ತಿ,
ಇನ್ನೊಂದು ಗುಂಪಲ್ಲ, ನೊಂದ ಗುಂಪು, ನೊಂದ ಗುಂಪಾಗಿದ್ದೀವಿ ಅಷ್ಟೇ ಈಗ.
ಒಂದು ನೂರಾರು ಶವಗಳ ಪೈಕಿ ಒಂದು ಶವ ಕೂಡ ಕೊಲೆಯಾಗಿದ್ದು ಮತ್ತು ಆ ಕೊಲೆಗೆ ಈ ಕನೆಕ್ಷನ್ ಇದೆ ಅಂತಂದರೆ ಆಗಬೇಕಾದ ಪ್ರಾಸೆಸ್ ಆಗಬೇಕು, ಶಿಕ್ಷೆ ಆಗಬೇಕು. ಅದರ ವಿಷಯದಲ್ಲಿ ಎರಡನೇ ಮಾತು ಇಲ್ಲ.
ಎಕ್ಸಾಕ್ಟ್ಲಿ.
ಎಸ್,
ಇವತ್ತು 13 ಮಾರ್ಕಿಂಗ್ ಆಗಿದೆ. ಅವ್ರ ಲೆಕ್ಕದಲ್ಲಿ ಇನ್ನೂ 987 ಬಾಕಿ ಇದೆ. 13 ನಂಬರಿಂಗ್ ಆಗಿದೆ. ಟೋಟಲ್ 1000 ಕೇಸ್ ಅಲ್ವಾ?
1000 ಕೇಸ್ ಅಂತ ಯಾರು ಹೇಳಿದ್ರು?
ಅಂದರೆ ಒಂದು ವಿಡಿಯೋದ ಪ್ರಕಾರ, ಒಂದು ವಿಡಿಯೋದ ಪ್ರಕಾರ 1000 ಕೇಸ್ಗಳಿದ್ದಾವೆ.
ನೀವು ಆ ಸೋಷಿಯಲ್ ಅಲ್ರಿ
ಅದರಲ್ಲಿ ಒಂದು 13 ಆಗಿದೆ.
ಅಂತ ಕಂಪ್ಲೇಂಟ್
ಇವತ್ತು ಏನು 13 ಪಾಯಿಂಟ್ಗಳು ಮಾಡಿದ್ದಾರೆ. ಅದರಲ್ಲಿ ನಮ್ಮ ಸುವರ್ಣ ರಿಪೋರ್ಟರ್ ಹೇಳ್ತಾ ಇದ್ದಾಗೆ 1-1.5 ಕಿಲೋಮೀಟರ್ ಒಳಗಡೆ ಹೋಗಿ ಹೂತಿರುವ ಜಾಗವನ್ನು ತೋರಿಸಿದ್ರು ಅಂತ.
ಒಳಗಡೆ. ಎಸ್,
ನನಗೆ ಆಶ್ಚರ್ಯ ಆಗೋದು, ನನಗೆ ನೋ ಅಬ್ಜೆಕ್ಷನ್, ನೀವು ಹೇಳ್ದಾಗೇ 100% ಆಗಲಿ, ಏನಾಗಬೇಕು ತನಿಖೆಗಳಾಗುತ್ತೆ. SIT ಯಾವುದೇ ಮುಲಾಜ್ ನೋಡದೆ ತನಿಖೆ ಮಾಡಲಿ,
ಆತ ತೋರಿಸಿದ ಪ್ರತಿ ಜಾಗವನ್ನು ಅಗೆಯಬೇಕು, ಅಗಿಬೇಕು.
ಅಗಿಬೇಕು ಅಗಿಬೇಕು ಅಗಿಬೇಕು.
ಹೌದು
ನಾನು ಹೇಳ್ತಾ ಇರೋದು ಅದೇ ಜಾಗ ಅಲ್ಲ. ಅವನಿಗೆ ಪಾಪ ಮರ್ತು ಹೋಗಿ 3 ಅಡಿ ಆ ಕಡೆ ಹೇಳಿರ್ಬೋದು, 3 ಅಡಿ ಈ ಕಡೆ ಹೇಳಿರ್ಬೋದು, ಸುತ್ತಮುತ್ತ ಅಗದು ಬಿಡ್ಲಿ, JCB ಹಾಕೊಂಡು ಸಿಗ್ಲಿ, ಅದು ಸೆಕೆಂಡ್ರಿ.
ಹೌದು ಹೌದು ಹೌದು.
ಬಟ್ ಸಿಕ್ಕ ಕೂಡಲೇ ಯಾರನ್ನೋ ಅಪರಾಧಿ ಸ್ಥಾನದಲ್ಲಿ ಇಡಬೇಡಿ ಅಂತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅಲ್ಲಿ ಒಂದು ಶವ ಸಿಕ್ಕ ಕೂಡಲೇ ಇಲ್ಲ ನಾವು ಹೇಳಿಲ್ವಾ ನೋಡಿ ಅಲ್ಲಿ ಬಾಡಿ ಸಿಕ್ತು ಅಂತ.
ಓಕೆ,
ಧರ್ಮಸ್ಥಳದಲ್ಲಿ ಸಾಕಷ್ಟು ಅನಾಥ ಶವಗಳು ಸಿಕ್ಕಿದೆ ಅಂತ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಅಫಿಷಿಯಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಆ್ಯಂಡ್ ಅದು ಪ್ರತಿಯೊಂದಕ್ಕೂ ಸಹಿತ 2006ರಲ್ಲಿ ಅಲ್ಲಿ ಸ್ಮಶಾನ ಬಂದಿದ್ದು, ಅದಕ್ಕೆ ಮುಂಚೆ ಸರ್ಕಾರಿ ಜಾಗಗಳಲ್ಲಿ ಎಲ್ಲೆಲ್ಲ ಅಗಿತಾ ಇದ್ವಿ, ಎಲ್ಲೆಲ್ಲಿ ಹೂಣ್ತಾ ಇದ್ವಿ, ಅದಕ್ಕೆ ಅಫಿಷಿಯಲಿ ನಾವು ಗ್ರಾಮ ಪಂಚಾಯತಿಯಿಂದ ದುಡ್ಡು ಕೊಟ್ಟು ಇವ್ರ ಕೈಲಿ ಹುಣ್ಸಿದೀವಿ ಅಂತ. ಆ ಜಾಗವನ್ನು ತೆಗೆದ ಮೇಲೆ ಇವಾಗ FSL report ಬರೋದ್ರೊಳಗಡೆ ಮತ್ತೆ ಇನ್ಯಾರನ್ನೋ ನೀವು ಅವರ ಅಪರಾಧಿಗಳು, ನಾವು ಹೇಳಿರ್ಲಿಲ್ವಾ, ಇದು ಸತ್ಯ, ನಾವೇನು ಸುಳ್ಳು ಹೇಳಿದ್ವಾ ಅಂತ ಹೇಳಿ ಸ್ಟ್ರೈಟ್ ಅವೇ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗಬೇಡಿ ಅನ್ನೋದು ಒಂದು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇದು ಧರ್ಮಸ್ಥಳದ ಒಂದು ವಿಚಾರದಲ್ಲ ನಾನು ಹೇಳ್ತಾ ಇರೋದು. ಈಗ ಕುಮಾರಧಾರದಲ್ಲೂ ಲಾಸ್ಟ್ 6 days back ಒಬ್ಬ ಆಂಬ್ಯುಲೆನ್ಸ್ ಡ್ರೈವರು ಇದರಲ್ಲಿ ಸುಬ್ರಹ್ಮಣ್ಯದಲ್ಲಿ ಸತ್ತೋದ್ರು, ಕುಮಾರಧಾರದಲ್ಲಿ ಸಿಕ್ಕಿ. ಇದೇ ಧರ್ಮಸ್ಥಳದಲ್ಲಿ ಜಸ್ಟ್ ಬಿಫೋರ್ 4-5 days Basavaraj Patil ಅಂತ ಕುಷ್ಟಗಿಯವರು, ಅವ್ರ ಬಾಡಿ ಸಿಕ್ತು.
S, ಕೊಪ್ಪಳದಿಂದ ಬಂದಿದ್ದು
ಅಂದ್ರೆ ಇವ್ರು ಹೇಳೋ ಪ್ರಕಾರ ಏನಾಗ್ತಾ ಇದೆ, ಈ ಇಷ್ಟೆಲ್ಲ ಸೆನ್ಸೇಷನ್ ನಡಿಬೇಕಾದ್ರೂ ಯಾರೋ ಬಂದು ಅದನ್ನ ಮಾಡಿದ್ರು ಅಂತಾನ? ಹಂಗಲ್ಲ. ಬಟ್ ಬಾಡಿ ಸಿಗುತ್ತೆ, ಬಾಡಿ ಸಿಗ್ಬೋದು. ಇವನೇ ಹೂಳಿರೋದಾದ್ರೆ, ಇವನಿಗೆ ಕಾಸು ಕೊಟ್ಟು ಗ್ರಾಮ ಪಂಚಾಯತಿ ಅವ್ರು ಹೂಳಿರೋದಾದ್ರೆ 100% ಅಲ್ಲಿ ಸಿಗ್ಬೋದು ಬಾಡಿ. ಆದ್ರೆ ಬಾಡಿ ಸಿಕ್ಕ ಮಾತ್ರಕ್ಕೆ ಸಂಭ್ರಮಿಸಬೇಡಿ ಅಂತ ಅಷ್ಟೇ ನಾನು ಹೇಳ್ತಾ ಇರೋದು.
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ, ತೆಗೆದು ಮಕ್ಕದ ಮೇಲೆ ಬಿಟ್ಟೆ ಅಂದ್ರೆ ತಲೆ ಒಳ್ಳೆ ಚೆಂಡೋದಂಗ್ ಹೋಯ್ತಿರ್ಬೇಕು.
ಅದು FSLಗೆ ಹೋಗ್ಲಿ, ರಿಪೋರ್ಟ್ ಬರಲಿ, ಏನಾಗುತ್ತೆ, ಯಾರ ಬಾಡಿ, ಅನ್ಐಡೆಂಟಿಫೈಡಾ, ಅದಕ್ಕೆ ಕೊಟ್ಟಿದ್ರ ಸ್ಟೇಟ್ಮೆಂಟ್ಸು, ಎಷ್ಟು ಅಮೌಂಟ್ ಕೊಟ್ಟಿದ್ರಿ, ಅದು ಗಂಡ ಹೆಣ್ಣ, ಎಷ್ಟು ಏಜು ಎಲ್ಲ ಗೊತ್ತಾಗುತ್ತೆ. ಅಲ್ಲಿ ತನಕ ಸ್ವಲ್ಪ ತಾಳ್ಮೆಯಿಂದಿರಿ ಅಂತ ಅಷ್ಟೇ.
ಅದು ನಮ್ಮ ವಾದ. ಇಲ್ಲಿ ತನಕನೂ ಮಾಡಿರೋದೇನು
ಅಲ್ಲ, ಈಗ ಈ 13 ಜಾಗಗಳನ್ನು ಗುರುತಿಸಲಾಗಿದೆಯಲ್ಲ, ಗ್ರಾಮ ಪಂಚಾಯತಿಯವರು ಬಂದು ರೆಕಾರ್ಡ್ ತೋರಿಸ್ಲಪ್ಪ, ಈ ಜಾಗದಲ್ಲಿ ಹೂತಿದ್ದಕ್ಕೆ ನಮ್ಮ ಹತ್ರ ರೆಕಾರ್ಡ್ ಇದೆ ನೋಡಿ ಅಂತ ತೋರಿಸ್ಲಿ ಅಲ್ಲ,
ಅದೇ ಅಫ್ಕೋರ್ಸ್ ಇವಾಗ ಅಲ್ಲ, ನಾನು ಅದನ್ನ ಹೇಳ್ತಾ ಇರೋದು. ಈಗ ಹೂತಿದ್ದನ್ನ ತೆಗೆದ ಮೇಲೆ ಬಾಡಿ FSL ಹೋದ್ಮೇಲೆ ಇದು ಗಂಡ ಹೆಣ್ಣ ಯಾವ ಜಾಗದಲ್ಲಿ ಆಗಿದ್ದು ಗೊತ್ತಾಗುತ್ತೆ.
ಗೊತ್ತಾಗತ್ತೆ.
ಗೊತ್ತಾದ ಮೇಲೆ ಹೌದು ಈ ತರದೊಂದು ಮಿಸ್ಸಿಂಗ್ ಕೇಸ್ ಇತ್ತಾ ಅಥವಾ ಈ ತರದೊಂದು ಬಾಡಿ ಹೂತಿದ್ರಾ ಅಂತೇಳಿ ಗ್ರಾಮ ಪಂಚಾಯತಿ ಕೊಟ್ಟಾಗ 100% ಅವ್ರು ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂದಾಗ 100% ಏನ್ ನಡಿಬೇಕು ನೆಕ್ಸ್ಟ್ ನಡೆಯುತ್ತೆ. ಬಟ್ ಈ ಕ್ಷಣಕ್ಕೂ ಹೇಳ್ತಿರೋದೇನು, ಇದು FSLಗೆ ಹೋದ್ರು ಸಹಿತ ಅತ್ಯಾಚಾರ ಆಗಿದೆಯಾ ಅನ್ನೋದು ಗೊತ್ತಾಗುತ್ತಾ, ಕುತ್ತಿಗೆ ಹೆಚ್ಚಿದ್ದಾರೆ ಅನ್ನೋದು ಗೊತ್ತಾಗುತ್ತಾ?
ಏನು ಒಂದು ಹೇಳೋಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಬೇಡದಾ?
ಕೆಲವು ಗೊತ್ತಾಗ್ಬೋದು, ಕೆಲವು ಗೊತ್ತಾಗ್ಲಿಕ್ಕಿಲ್ಲ.
ಕೆಲವೊಂದು ಅಲ್ಲಲ್ಲ, ನಾನು ಅದನ್ನ ಹೇಳ್ತೀನಿ. ಇನ್ನೊಂದೇನು ಅಂತಂದ್ರೆ, ಈಗ FSL export ಹೇಳಿದಾಗ ಅವ್ರು ಹೇಳಿದ್ರು 2-3 ಅಡಿಗಳ ಒಳಗಡೆ ಎಲ್ಲಾದ್ರೂ ಹೂತಿದ್ರೆ ಅದರ ಮಾಯಿಶ್ಚರ್ ಇನ್ನೂ ಉಳ್ಕೊಂಡಿದ್ರೆ ಅದಕ್ಕೆ ಅವಕಾಶಗಳಿದೆ ಅಂತ ಹೇಳ್ತಿದ್ದಾರೆ.
ಹೌದು
ಒಬ್ಬನೇ ಮನುಷ್ಯ ಆಗಿರೋದ್ರಿಂದ ಒಬ್ಬ ಭೀಮ ಪಾಪ 60-70 ಕೆಜಿಯ ದೇಹವನ್ನು ಹೊತ್ಕೊಂಡೋಗಿ ಕಾಡೊಳಗೆ 1.5 ಕಿಲೋಮೀಟರ್ ಹೋಗಿ 8 ಅಡಿ ಅಂತೂ ತೊಡರಕ್ಕೆ ಚಾನ್ಸ್ ಇಲ್ಲ.
ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಅದು ಗಂಡು ಹೆಣ್ಣು, ಅದು ಹೇಗೆ ಕೊಲೆ ಆಯಿತು ಅಂತಕ್ಕಂಥದ್ದು ಬಿಟ್ಬಿಡಿ ಒಂದು ಕ್ಷಣ. ಬಟ್ ಸಮಥಿಂಗ್ ಹ್ಯಾಸ್ ಹ್ಯಾಪಂಡ್ ಅಂತಕ್ಕಂಥದ್ದು ಪ್ರೂವ್ ಆಗುತ್ತಾಗ.
If it is not given, ನಾನು ಹೇಳ್ತಾ ಇರೋದು ಹೌದಪ್ಪ ಈ ಜಾಗದಲ್ಲಿ ಸಿಕ್ಕಿದ ಮೇಲೆ 100% ನೆಕ್ಸ್ಟ್ ಪಂಚಾಯತಿಗೆ ಹೋಗ್ಲೇಬೇಕು, ಹೋಗೇ ಹೋಗ್ತಾರೆ.
ಹೌದು.
ಪೊಲೀಸ್ ಸ್ಟೇಷನ್ ಅದ್ರ ರೆಕಾರ್ಡ್ ಇದೆಯಾ ಕೇಳ್ತಾರೆ. ಯಾಕಂದ್ರೆ ಪೊಲೀಸ್ ಸಮ್ಮುಖದಲ್ಲೇ ಪೊಲೀಸರಿಂದ ಇವ್ರಿಗೆ ಪತ್ರ ಬಂತು, ಪತ್ರ ಬರೆದ ಮೇಲೆ ಇವರು ಅದಕ್ಕೆ ದುಡ್ಡು ಕೊಟ್ಟು ಹುಣಿಸಿದ್ದಾರೆ ಅಂತ ಅಂದ್ಮೇಲೆ ಅಫ್ಕೋರ್ಸ್ ಅಲ್ಲಿ ಇದ್ದೇ ಇರಬೇಕು ದಾಖಲೆಗಳು. ಅಂಡ್ ನಾನು ಹೇಳ್ತಾ ಇರೋದು ಅಲ್ಲಿ ಇವಾಗ ಎಷ್ಟೋ ನಂಬರ್ಸ್ಗಳು ಹೇಳ್ತಾರೆ, XYZ ನಂಬರ್ಗಳನ್ನು ಹೇಳ್ತಾ ಇದ್ದಾರೆ.
ಬಟ್ ಪಂಚಾಯತ್ನವರು ಕಾಡಲ್ಲಿ ಯಾಕೆ ಉಳಿಸ್ತಾರ್ರಿ? ನನ್ನ ಅಂದರೆ ನನಗೊಂದು ನನ್ನ ಈಗ ನನಗೆ ಅರ್ಥ ಆಗದೇ
2000 ಅಲ್ಲ
ಇಲ್ಲ, ಅವರ ಎಕ್ಸ್ಪ್ಲನೇಷನ್ 2006ರಲ್ಲೇ ಸ್ಮಶಾನ ಸ್ಯಾಂಕ್ಷನ್ ಆಗಿದ್ದು, ಅಲ್ಲಿ ತನಕ
ಇರೋ ಸಂಗತಿ ರೀ.
ಸ್ಯಾಂಕ್ಷನ್ ಆಗಿದ್ದೆ 2006ರಲ್ಲಿ, 2002ರಲ್ಲಿ ಮಾರ್ಕಿಂಗ್ ಆಯಿತು ಪ್ಲೇಸ್ಮೆಂಟು, 2006ರಲ್ಲಿ ಸ್ಯಾಂಕ್ಷನ್ ಆಯಿತು.
ಸ್ಮಶಾನನೇ ಇಲ್ಲ ಅಲ್ಲಿ
ಅಲ್ಲಿಯವರೆಗೂ ಅರಣ್ಯದ ಒಳಗೆ ಕಾಡಿನಲ್ಲಿ ಗೌರ್ಮೆಂಟ್ ಜಾಗದಲ್ಲೇ ಉಳ್ತಾ ಇದ್ದಿದ್ದು.
ಪಂಚಾಯತ್ ಬಳಿ ಆ ದಾಖಲೆಗಳಿವೆ, ಪಂಚಾಯತ್ ಉಪಾಧ್ಯಕ್ಷರು.
100% ಇದೆ ಇದೆ ಅವ್ರು ಇದೆ ಅಂತ ಹೇಳ್ತಿದ್ದಾರೆ, ಅವ್ರಿದೆ.
ಇದೆ ಅಂತ ಹೇಳ್ತಾರೆ ಅವರು, ಇದೆ ಅಂತ ಹೇಳ್ತಾರೆ, ತಗೊಂಬರಲಿ ದಾಖಲೆಗಳನ್ನು.
ಎಕ್ಸಾಕ್ಟ್ಲಿ
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ಅದರ ಜೊತೆಗೆ ನೀವು ಯಾರಿಗೋ ಕನೆಕ್ಟ್ ಮಾಡಬೇಡಿ, ಯಾರಿಗೋ ಕನೆಕ್ಟ್ ಮಾಡಬೇಡಿ. ಕೆಲವು ಸಲ ಕ್ರಾಸ್ ಫೈರಿಂಗಲ್ಲಿ ಬರಬೇಕಾಗತ್ತೆ. ಈಗ ನಾವಿರುವ ಹುದ್ದೆ, ನಾವು ಕೆಲಸ ಮಾಡ್ತಾ ಇರುವ ರೀತಿಗೆ ಕೆಲವು ಸಲ ನಮ್ಮದೆಲ್ಲ ತಪ್ಪಿಗೆ ಏಟು ಬೀಳ್ತಾವಪ್ಪ, ಅಲ್ವಾ?
ಕರೆಕ್ಟ್,
Collateral damage of.
of course ಬೀಳ್ತಾರೆ,
Collateral damage. ಈಗ ನನಗೆ ನಂದೇನೂ ಇರಲಿಲ್ಲ ಇದರಲ್ಲಿ, ಯಾಕೆ ನನ್ನ ಮೇಲೆ ವಾಗ್ದಾಳಿ ನಡೆಸ್ತಾ ಇದ್ದೀರಿ ಅಂತಂದರೆ, ಸುವರ್ಣ ನ್ಯೂಸ್ನ ಎಡಿಟರ್ ಆಗಿ ಸ್ವಲ್ಪ ನೋನ್ ಫೇಸ್ ಆಗಿ ಕೂತ್ಕೊಂಡಿರೋದಕ್ಕೆ ಇದಾಗದೇ ಇದು.
ಅಫ್ಕೋರ್ಸ್ ಮಾಡ್ಕೋಬೇಕಾಗುತ್ತೆ.
ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ ಕೀರ್ತಿ, ಮಾಡ್ಕೋಬೇಕಾಗತ್ತೆ.
100% ಮಾಡ್ಕೊಂಡಿದ್ದೀವಿ.
That is just a bad time ಅಷ್ಟೇ.
ಎಕ್ಸಾಕ್ಟ್ಲಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರು.